ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವ ಅಧಿಕಾರಿಗಳು. ಗ್ರಾಮದ ಕೋಳಿ ಓಣಿಯಿಂದ ಹುಲಗಬಾಳ ರಸ್ತೆವರೆಗೂ ಸುಮಾರು ಹದಿನೈದು ವರ್ಷಗಳಿಂದಲೂ ರಸ್ತೆನೇ ಮಾಡಿಲ್ಲ. ಕಣ್ಣಿದ್ದು ಕುರುಡರಂತೆ ವರ್ತನೆ ತೋರುತ್ತಿದ್ದಾರೆ. ಗ್ರಾಮದ ಸುವ್ಯವಸ್ಥೆ ಕಾಪಾಡಬೇಕಾಗಿದ್ದ ಅಭಿವೃದ್ಧಿ ಅಧಿಕಾರಿಗಳು ಜಾಣ ಮೌನರಂತೆ ವರ್ತಿಸ್ತಾ ಇರೋದಾದ್ರೂ ಯಾಕೆ? ಭಯಾನಕ ಡೆಂಘೀ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಸರ್ಕಾರ ಈ ರೋಗದಿಂದ ಮುಕ್ತಿ ಹೊಂದಲು ಹಲವು ಪ್ರಯತ್ನ ಮತ್ತು ಅಧಿಕಾರಿಗಳ ಜೊತೆಗೆ ಮುನ್ನೆಚ್ಚರಿಕೆ ಸಭೆ ಕೂಡ ಮಾಡ್ತಿದ್ದಾರೆ. ಆದರೆ ಹಲ್ಯಾಳ ಗ್ರಾಮದಲ್ಲಿ ಮಾತ್ರ ಜನರ ಯೋಗಕ್ಷೇಮ ಮರೆತು ಬೇಜವಾಬ್ದಾರಿತನದಿಂದ ಕೆಲಸ ಮಾಡ್ತಿದ್ದಾರೆ ಪಿಡಿಒ. ಗಾಂಧೀಜಿಯವರ ಕನಸಿನಂತೆ ರಾಮರಾಜ್ಯವಾಗಬೇಕಾದ್ರೆ ಹಳ್ಳಿಗಳು ಮೊದಲು ಅಭಿವೃದ್ಧಿಯಾಗಬೇಕು. ಆದರೆ ಆ ಭಾಗ್ಯ ಇಂತಹ ಅಧಿಕಾರಿಗಳಿಂದ ಸಾಧ್ಯವಿಲ್ಲ ಬಿಡಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಆರಿಸಿ ಬರೋದಾದ್ರೂ ಯಾಕೆ? ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳು ಇದ್ರೂ ಕೂಡ ತಮ್ಮ ಮೋಜು ಮಸ್ತಿಯಲ್ಲಿ ಇದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಹಲವು ಆಸೆ ಆಮಿಷ ಒಡ್ಡಿ ಜನರಿಂದ ಮತ ಪಡೆದು ಈಗ ಅಭಿವೃದ್ಧಿ ಮರೆತು ಬಲು ಗತ್ತಿನಲ್ಲಿ ಇದ್ದಾರೆ. ಇಂತಹ ಜನಪ್ರತಿನಿಧಿಗಳು ನಮಗೆ ಬೇಕಾ ಎಂದಾಗ ಸಾರ್ವಜನಿಕರು ತಮ್ಮ ಅಳಲನ್ನು ಮಾಧ್ಯಮದ ಮುಂದೆ ತೋಡಿಕೊಂಡಿದ್ದಾರೆ. ನೀವಾದ್ರೂ ಅಧಿಕಾರಿಗಳ ಕಣ್ಣು ತೆರೆಸಿ. ಹಲವು ಬಾರಿ ಹೇಳಿದರೂ ಕೂಡ ಪ್ರಯೋಜನವಿಲ್ಲ. ಪಂಚಾಯಿತಿಯವರು ಲಂಚಕ್ಕೆ ಮುಗಿಬಿದ್ದಿದ್ದಾರೆ. ಇನ್ನು ಪಂಚಾಯತ್ಗೆ ಬೀಗ ಜಡಿಯುವುದೊಂದೇ ಬಾಕಿ ಎಂದು ನರಸವ್ವ ಕೋಳಿ ಆಕ್ರೋಶವಾಗಿ ಹೇಳಿದ್ದಾರೆ. ನಿಮಗೆ ನಿಗಾವಿಲ್ಲ ಅಂದ್ರೆ ಅಧಿಕಾರಿಯಿಂದ ಕೆಳಗೆ ಇಳೀರಿ, ಮೇಲಧಿಕಾರಿಗಳಿಗೆ ತಿಳಿಸಿ. ಹೇಗೆ ಮಾಡಿಸಿಕೊಳ್ಳೋದು ನಮಗೆ ಗೊತ್ತು. ನಿಮ್ಮ ಮಕ್ಕಳು ಇಲ್ಲಿ ಹಾಯುತ್ತಿದ್ರೆ ಗೊತ್ತಾಗ್ತಾ ಇತ್ತು ಎಂದು ಕರೆಪ್ಪ ಮಗದುಮ ಹೇಳಿದ್ದಾರೆ. Peeru Nandeshwara, Rannavani news, Athani.
ನಾವು ಹಾಯ್ಲಕ್ಕ ಹಾದಿಲ್ರಿ, ಕಾಲು ಹೋಗಿ ನಾವು ಕೂತದೀವು. ಇದ್ರಾಗ ಒಟ್ಟ ನಮ್ಮ ಬರ್ಲಾಕ ಪೋಷಣೆ ಬಂದ್ ಮಾಡ್ತಾನೆ ಅಂದ್ರೆ ಹೆಂಗೆ ಮಾಡ್ರಿ? ಮಾಡ್ಲಿಕ್ಕೆ ನೀವು ಏನಾಯ್ತು ನೋಡು, ನಾವು ಬಂದ್ ಪಂಚಾಯತಿ ಕಿಲಿ ಹಾಕೋ ಅಂತ ನಮ್ಮ ಮತ್ತೆಕ ಕರ್ತವ್ಯ ಐತಿ. ಇಲ್ಲಿ ಮುಂದೆ ಮುಂದೆ ತಿಳಿಸ್ತೀವಿ.
ಸಮಸ್ಯೆ ರೀ?
ಏನು ಸಮಸ್ಯೆ? ನಮ್ಮ ಓಣ್ಯಾಗ ಇಲ್ಲಿ ಹಾದಿ ಇಲ್ರಿ, ನೆಟ್ಟಗೆ ಹೋಗ್ಲಾಕ ಬರಂಗಿಲ್ಲ, ಬರ್ಲಾಕ ಬರಂಗಿಲ್ಲ, ದಂಧೆಗೆ ಗಿರಾಕಿ ಬರಂಗಿಲ್ಲ ರೀ. ಹಾದಿ ಇಲ್ಲ ನಮ್ಮ ಓಣಿಗೆ ಬರ್ಲಾಕತ್ತಾರು.
ಹ್ಞೂ
ಮತ್ತು ನಮಗೆಲ್ಲ ಥರ ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವೆ ರೀ, ಕೊಳಚಿ ಎಲ್ಲ ಹೊಲಸು ಐತ್ರಿ. ಇಲ್ಲಿ ಹ್ಯಾಂಗೆ ರೀ ಹಾಯುದು? ಮಕ್ಳ ತೊಗೊಂಡು ಹ್ಯಾಂಗಾರ ನಿಂದ್ರುದು ರೀ ಇಲ್ಲಿ? ಹೇಳೋಣ ಹಾಕ್ತೀವಿ, ಓಟ್ ಹಾಕ್ತಾರೆ ರೀ, ಮಾಡ್ತೀವಿ ಅಂತಾರೆ. ಹಿಂದಾಗಡ್ಸಿ ಮಾಡಿ ಹೋಗಂಗಿಲ್ಲ ರೀ ಅವ್ರು. ಹ್ಞೂ ಅಂದು ಹೋಗ್ತಾರು, ಒಮ್ಮೆ ಬಂದು ಮಾಡ್ತೀವಿ ಮಾಡ್ತೀವಿ ಅಂತಾರು, ಯಾರೂ ದಾದ್ ತೊಗೋವಾರ್ರಿ. ಐದಾರು ವರ್ಷ, ಹತ್ತು ಹದಿನೈದು ವರ್ಷ ಆತು ರೀ, ಇದನ್ನ ಹೇಳ್ತಾರೆ ನಮ್ಗೆ.
ಹಾಂ
ಹೆಚ್ಚು ಹೆಚ್ಚಾತು.
ಹೆಚ್ಚು
ಏನು ಸಮಸ್ಯೆ ರೀ?
ನೋಡ್ರಿ ಸರ, ನಮ್ಗೆ ಪಂಚಾಯತಿ ರಸ್ತೆ ಒಳಗೆ ಇಲ್ಲೆಲ್ಲ ಗಲೀಜು ಭಾಳ ಆಗೈತೆ ರೀ. ಶಾಲಿ ಹುಡುಗರಿಗೆ ಹೋಗ್ಲಾಕ ಬರ್ಲಾಕ ಅನುಕೂಲ ಇಲ್ಲ ರೀ. ದಾಸ ಸೊಳ್ಳೆ ಹುಡುಗರಿಗೆ ಆರಾಮ್ ತಪ್ಪಲ ಐತ್ರಿ. ಯಾರು ಕೇರ್ ತೊಗೋರ್ರಿ. ಮತ್ತು ಪಂಚಾಯತಿ ಪಿ ಡಿ ಒ ಸಾಹೇಬ್ರಿಗೆ ಹೇಳಿದ್ವಿ ರೀ, ಎಲ್ಲ ಅಧ್ಯಕ್ಷರಿಗೂ ಹೇಳಿದ್ವಿ ರೀ. ಯಾರೂ ಅವ್ರು ನಮಗೆ ಅನುಕೂಲ ಮಾಡಿ ಕೊಡುವಾರ್ರಿ. ಸ್ವಲ್ಪ ಅದನ್ನು ಏನಾರ ವ್ಯವಸ್ಥೆ ಮಾಡಿ ಕೊಡ್ರಿ ಅಂತಂದು ಕೇಳ್ಕೊತೀವಿ ರೀ ನಿಮಗೆ.
ಹೋಗಂತ್ಲೆ ಏನು ಹೇಳ್ತಾರೆ ನಿಮಗೆ?
ಮಾಡ್ತೀವಿ ರೀ ಮಾಡ್ತೀವಿ ರೀ ಅಂತಾರೆ ರೀ.
ಎಲ್ಲರೂ ಮಾಡ್ತೀವಿ ಅಂತ ಹೇಳಿ ಹೋಗ್ಯಾರಲ್ಲ, ಯಾರೂ
ಯಾರು
ಮತ್ತು
ಬರವರ್ರಿ,
ಮಾಡಂಗಿಲ್ಲ ಅಂತ ಯಾರು
ಮ
ಯಾರು ಕೇರ್ ತೊಗೋರ ಅವ್ರು.
ಹೇಳಂಗಿಲ್ಲ, ಮಾಡ್ತಾನಂತ ಹೇಳ್ತಾರೆ.
ಒಂದು ಸಲ ಬಂದು ನೋಡ್ಕೊಂಡು ಹೋಗ್ಯಾರ ರೀ, ಮತ್ತೊಮ್ಮೆ ಯಾರು ಬರ್ವಾರ್ರಿ. ಮತ್ತು ಈ ಥರ ರಸ್ತೆ ಆಗೈತೆ ರೀ, ಹೆಂಗೆ ಇರುದು ರೀ ಹೋಗುದು ಬರುದು?
ಅನುಕೂಲ ತಪ್ಪೈತ್ರಿ. ಈಗ ನಮಗೂ ಆರಾಮಿಲ್ಲ ರೀ. ಈಗ ನಾಲ್ಕೈದು ದಿವ್ಸ ಆತ್ರಿ.
ಈ ಆರಾಮ್ ತಪ್ಪಾಯ್ತು ರೀ.
ಹ್ಞೂ ರೀ, ಆರಾಮಿಲ್ಲ ರೀ ಈಗ.
ನೀವು.
ಬರ್ರಿ ಸಾಲ್ಯಾರ ಮುಂದೆ ಬರ್ರಿ ಕಡೆ ಬರ್ರಿ ಕಡೆ.